ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ. ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆ ರಾಜ್ಯಾಧ್ಯಕ್ಷರಾದ ಈಶ್ವರ ಗುಡಚ. ಅಂಬೇಡ್ಕರ್ ಅವರ 134ನೇ ಜಯಂತಿ ನಿಮಿತ್ತವಾಗಿ ಕರ್ನಾಟಕ ಭೀಮರಕ್ಷಣೆ ಸಂಘಟನೆ ವತಿಯಿಂದ Sankalpa education rural development society, ವೃದ್ಧಾಶ್ರಮ, ಆಶ್ರಯ ಸದರ, ಮಹಿಳಾ ವಸತಿ ಗೃಹ ಹಾಗೂ ದೋದಾನ ವಿಕಾಸ ಶಿಕ್ಷಣ ಸಂಸ್ಥೆ, ಬುದ್ಧಿಮಾಂದ್ಯ ಮಕ್ಕಳ ವಸತಿ ವಿಶೇಷ ಶಾಲೆ ಇಡಕಲ್ ಡ್ಯಾಂ ಇವರಿಗೆ ಸೌಲಭ್ಯ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಭೀಮ್ ರಕ್ಷಣೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಈಶ್ವರ ಮಾರುತಿ ಗುಡಚಾರ್ ಅವರು, ಒಂದು ಒಳ್ಳೆಯ ಉದ್ದೇಶ ಇದ್ದರೆ ಅಂಥವರಿಗೆ ಸಂಘಟನೆ ಬೆಂಬಲವಾಗಿ ನಿಲ್ಲುವುದು, ಅನ್ಯಾಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವುದೇ, ನ್ಯಾಯ ನೀತಿ ಧರ್ಮವನ್ನು ಕಾಪಾಡುವುದು ಸಂಘಟನೆಯ ಮುಖ್ಯ ಉದ್ದೇಶ. ಅನ್ಯಾಯ ವಿರುದ್ಧ ಸಿಡಿದೇಳುವುದೇ ನಮ್ಮ ಸಂಘಟನೆಯ ಮುಖ್ಯ ಧ್ಯೇಯವಾಗಿದೆ ಎಂದು ಹೇಳಿದರು. ಅಂಬೇಡ್ಕರ್ ಅವರು ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ವಾತಂತ್ರ್ಯ ದೊರಕಿಸಲು ಶ್ರಮಿಸಿದವರು. ಅಂತಹ ಮಹಾತ್ಮರ ಸ್ಮರಣೆ ಮಾಡುವುದು ನಮಗೆಲ್ಲರಿಗೂ ಸಂಭ್ರಮದ ವಿಚಾರಣೆ. ಭಾರತದ ಕಾನೂನು ಸುವ್ಯವಸ್ಥೆ, ಅಸ್ಪೃಶ್ಯತೆ ನಿವಾರಣೆ, ಪ್ರಜೆಗಳ ಮೂಲಭೂತ ಕರ್ತವ್ಯ, ಸಮಾನತೆ, ಶಿಕ್ಷಣ ಕ್ಷೇತ್ರ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಅವರು ನೀಡಿದ ಕೊಡುಗೆ ಇಂದಿಗೂ ಸ್ಮರಣೆಯಾಗಿದೆ. ಗೌರವ ಅಧ್ಯಕ್ಷರಾದ ಮಾನಿಂಗ ಸಿರಿಗುಪ್ಪಿ ಮಾತನಾಡಿ, ನಾನು ಕಳೆದ 20 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. 4 ಬಾರಿ ಸದಸ್ಯನಾಗಿ ಜನರ ಸೇವೆ ಮಾಡಿದ್ದೇನೆ. ಆದ್ದರಿಂದ ಸಂಘಟನೆ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಯಲಿ, ಯುವಕರಿಗೆ ಹೆಚ್ಚಿನ ಪ್ರೋತ್ಸಾಹ ಮಾಡೋಣ, ವಿದ್ಯಾಭ್ಯಾಸಕ್ಕೆ ಬಡ ಜನರಿಗೆ ನಮ್ಮಿಂದ ಸಾಧ್ಯವಾದಷ್ಟು ಸಹಾಯ ಮಾಡೋಣ ಎಂದು ಸಲಹೆ ನೀಡಿದರು. ನಾವು ಸಂಘಟನೆಯಿಂದ ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತು ನೀಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮ್ ರಕ್ಷಣೆ ಸಂಘಟನೆ ರಾಜ್ಯಾಧ್ಯಕ್ಷ ಈಶ್ವರ ಕುಡಚ, ಮಹನಿಂಗಪ್ಪ ಸಿರಗುಪ್ಪಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಮನಗುತ್ತಿ ಅಶೋಕ್ ಕುಮಾರ್ ನಾಯ್ಕ್, ಕೊಣ್ಣೂರು ಪುರಸಭೆ ಸದಸ್ಯರು ಮುದಲಿಂಗ ಗೊರನಾಳ, ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆಯ ಪ್ರಮುಖರು ನಾಗಪ್ಪ ಹರಿಜನ, ಮುತ್ತುಸ್ವಾಮಿ, ಸಂತು ಕಿರಣ್, ಕರ್ಣ ರೋಹಿತ ಅಬಜಾಳ ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ವತಿಯಿಂದ 134ನೆಯ ಜಯಂತಿಯ ನಿಮಿತ್ತವಾಗಿ ನಾವು ಬುದ್ಧಿಮಾಂದ್ಯ ಮಕ್ಕಳಿಗೆ ಮತ್ತು ಮಹಿಳಾ ಸಂತಾನ ಕೇಂದ್ರಕ್ಕೆ ಮತ್ತು ವೃದ್ಧಾಶ್ರಮಕ್ಕೆ ಏನು ಈ ಕೆಲಸಗಳನ್ನು ನಾನು ಒಬ್ಬನೇ ಮಾಡತ್ತಿಲ್ಲ. ನನ್ನ ಜೊತೆಗೆ ಮಾನಿಂಗಣ್ಣ ಶಿರಗುಪ್ಪಿ ಆಗಿರ್ಬೋದು, ಅಶೋಕನ ಕುಮಾರ್ ನಾಯ್ಕ್ ಆಗಿರ್ಬೋದು, ಹಾಗೆ ನನ್ನ ಸ್ನೇಹಿತರಾದ ಮುದ್ಲಿಂಗ್ ಗೊರ್ಬಾಳ್ ಅವರಾಗಿರ್ಬೋದು, ನಾಗಪ್ಪ ಆಗಿರ್ಬೋದು, ಮುತ್ತುಸ್ವಾಮಿ ಪಾಸ್ಕಲ್ ಆಗಿರ್ಬೋದು, ಸಂತು ಆಗಿರ್ಬೋದು, ನನ್ನ ಅನೇಕ ಎಲ್ಲ ಸ್ನೇಹಿತರಾಗಿದ್ದು ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮಗೆ ಇಂಥ ಕೆಲಸಗಳನ್ನು ನಮ್ಮ ಮನೆಗನ್ನ ಭಾಳ ಖುಷಿ ಪಡ್ತಾರೆ. ವಿಷಯ ನಾನು ನಿನ್ನೆ ಹೇಳಿಲ್ಲ ಅವ್ರಿಗೆ. ನಿನ್ನೆ ನಾ ಏನಾರ ಹೇಳಿನಿ ಅಂದ್ರೆ ಇದಕ್ಕಿಂತ ಡಬಲ್ಗಳಾಗ್ತಿದ್ವು ಇವೆಲ್ಲ. ಈಗ ಬಂದಿರೋದು ಏನೇನು ನಾವು ತಂದಿದ್ವಲ್ಲ, ಇವೆಲ್ಲ ಡಬಲ್ಗಳಾಗ್ತಿದ್ವು. ಅಂಥ ಒಂದು ಮನೋಭಾವನೆ ನನ್ನ ಜೊತೆಗಿರುವಂಥ ಅಶೋಕನ ಕುಮಾರ್ ನಾಯ್ಕರು ಮತ್ತು ಮಾನಿಂಗನ ಶಿರಗುಪ್ಪಿ ಅವರು ಇಂಥವರೆಲ್ಲ ನಮ್ಮ ಜೊತೆಗಿರೋದ್ರಿಂದ ನಮ್ಮ ಸಂಘಟನೆಯನ್ನು ಬಲಿಷ್ಠ ಆಗ್ತಾ ಇದ್ದೀವಿ, ನಾವು ಬಲಿಷ್ಠ ಆಗ್ತಾ ಇದ್ದೀವಿ. ಹಾಗೆ ಅದೇ ರೀತಿಯಾಗಿ ಮಾನ್ಯ ಶಾಸಕರಾಗಿರುವಂಥ ರಮೇಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ ಮತ್ತು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ನಾವು ಇಂಥ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯ ಆಗ್ತೈತಿ. ಬಾಬಾ ಸಾಹೇಬ್ರ ಫಸ್ಟ್ ಮಹಿಳೆಯರಿಗೆ ಹಕ್ಕುಗಳನ್ನು ಬಹಳ ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರ ಯಾವ ರೀತಿಯಾಗಿದ್ದಾರೆ ಅಂದ್ರೆ, ಹಿಂದೆ ಒಂದು ಸಂವಿಧಾನ ಇತ್ತು, ಹಿಂದೆ ಒಂದು ಮನು ಸಂವಿಧಾನ ಇತ್ತು. ಆ ಮನು ಸಂವಿಧಾನ ಏನು ಹೇಳ್ತಿತ್ತಂದ್ರೆ, ಹೆಣ್ಮಕ್ಕಳನ್ನು ಹೆರಿಗೆ ಫ್ಯಾಕ್ಟ್ರಿಯನ್ನಾಗಿ ಮಾಡಿಕೊಂಡಿತ್ತ ಆ ಮನು ಸಂವಿಧಾನ. ಆದರೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದಾಗಿಂದ್ರ ಹೆಣ್ಣು ಮಗಳು ವೇದಿಕೆ ಮೇಲೆ ಕುಂಡತ್ತಾಳ, ಮಂತ್ರಿ ಆಗತ್ತಿದ್ದಾರ, IAS ಆಗ್ತಾ ಇದ್ದಾರ, PSI ಆಗ್ತಾ ಇದ್ದಾರ, SPಗಳಾಗ್ತಾ ಇದ್ದಾರ, CM ಆಗ್ತಾ ಇದ್ದಾರ, ಪ್ರಧಾನಮಂತ್ರಿ ಆಗ್ತಾ ಇದ್ದಾರ. ಅದಕ್ಕೆ ಕಾರಣ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಮಹಿಳಾ ಸ್ವಾತಂತ್ರ್ಯದಲ್ಲಿ ನೀವು ಅನ್ಕೊಂಡಿರ್ಬೋದು ನಿಮ್ಮ ಜೊತೆ ಯಾರಿಲ್ಲ ಅಂತೇಳಿ. ನಿಮ್ಮ ಜೊತೆಗೆ ನಾವೆಲ್ಲರೂ ನಿಮ್ಮ ಅಣ್ಣಂದರಾಗಿ, ನಿಮ್ಮ ತಮ್ಮಂದರಾಗಿ ಸದಾಕಾಲ ನಿಮ್ಮ ಜೊತೆಗಿರ್ತೀವಿ. ಯಾಕಂದ್ರೆ ಸಮಾಜ ನನಗೇನು ಮಾಡಿದೆ ಮುಖ್ಯ ಅಲ್ಲ, ನಾನು ಸಮಾಜಕ್ಕೆ ಏನು ಮಾಡಿದ್ದೀನಿ ಅನ್ನೋದು ಮುಖ್ಯ ಬಹಳ ಆಗ್ತೈತಿ. ಇದ್ದದ್ದನ್ನು ನಾನೇ ಇಟ್ಕೊಂಡ್ರೆ ಸ್ವಾರ್ಥ ಆಗ್ತೀನಿ. ನನ್ನ ಕಡೆ ಇದ್ದದ್ದು 1 ರೂಪಾಯಿ ಇನ್ನೊಬ್ರಿಗೆ ಕೊಟ್ಟನ ನಿಸ್ವಾರ್ಥಿಯಾಗಿ ಸೇವೆ ಮಾಡ್ಬೇಕಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾರೆ. ಅದರ ತತ್ವ ಸಿದ್ಧಾಂತಗಳಲ್ಲಿ ನಮ್ಮ ಹುಡುಗರು ನಾವು ನಡೀತಾ ಇದ್ದೀವಿ. ಬಾಬಾ ಸಾಹೇಬ್ರ ಒಂದು ಮಾತು ಹೇಳ್ತಾರ, ತಮಗೆ ಜನ್ಮ ನೀಡಿದ ಜನಾಂಗದ ಏಳಿಗೆಗೆ ದುಡಿಯುವ ಕರ್ತವ್ಯಶೀಲರೇ ಧನ್ಯರು. ತಮ್ಮ ಜನಾಂಗಕ್ಕೆ ತಗಲಿರುವ ಗುಲಾಮಗಿರಿಗಳನ್ನು ಸಂಕಲನಗಳನ್ನು ಕಡೆದೊಗೆಯುವ ತನಕ ತಮ್ಮ ಹಕ್ಕು ಅಧಿಕಾರ.
ಸಾಂತ್ವನ ಕೇಂದ್ರಕ್ಕೆ, ವೃದ್ಧಾಶ್ರಮಕ್ಕೆ ತಾವು ಈ ಸಹಾಯವನ್ನು ನೀಡ್ತಕ್ಕಂಥ ಏನು ತಮ್ಮ ವಿಚಾರಗಳಿವೆ, ಇದು ಭಾಳ ನನಗೆ ನಮ್ಮ ಸಂಘಟನೆಗೆ ಒಂದು ಸಂತೋಷದ ದಿನ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರು ತಮ್ಮ ತಮ್ಮದೇ ಆದ ಕೆಲಸಗಳಲ್ಲಿ ತೊಡ್ಕೊಂಡಿರ್ತಾರೆ. ಆದರೆ ಇಂಥ ಒಂದು ಸಮಾಜ ಸೇವೆಯನ್ನು ಮಾಡೋದು ಸ್ವಲ್ಪ ಸಾವಿರಲ್ಲಿ ತಪ್ಪಿ ಎಲ್ಲಾದರೂ ಒಬ್ಬರು ಇಬ್ಬರು ಮಾತ್ರ ಇಂಥ ಕೆಲಸಗಳನ್ನು ಮಾಡ್ತಾರೆ. ಅಂಥದ್ರಲ್ಲಿ ಇಂಥ ಕೆಲಸ ನಾವು ಮಾಡ್ತೇವಂತ ಮುಂದೆ ಬಂದಿರುವ ತಮ್ಮ ಸಂಘಟನೆಗೆ ಹಾಗೂ ವಿಶ್ವಾಸ್ ಗುಣಾಸ್ ತಮಗೆ ನಾನು ಎಷ್ಟೇ ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆನೆ. ನಮ್ಮ ಜೊತೆಗೆ ನಾವು ಇರ್ತೀವಿ. ಹಾಗೆ ಇನ್ನು ಮುಂದೆನೂ ತಾವು ಇಂಥ ಕಾರ್ಯಗಳನ್ನು ಮಾಡ್ತಾ ಇರಿ. ತಮ್ಮ ಜೊತೆ ಇಡೀ ಸಂಘಟನೆ ತಮ್ಮ ಜೊತೆ ಇದೆ. ಈ ವೃದ್ಧಾಶ್ರಮ ಅನಾಥಾಶ್ರಮಗಳಿಗೆ ಯಾವತ್ತೂ ನಾನು ಹೇಳೋಕ್ಕಿಂತ ಮುಂಚೆ ತಾವು ಇದನ್ನು ಮಾಡ್ತೀರಂತ ಗೊತ್ತು ನನಗೆ. ಆದರೆ ಎಲ್ಲನೂ ಮರೀರಿ, ಆದರೆ ಈ ವೃದ್ಧಾಶ್ರಮ ಅನಾಥಾಶ್ರಮ ವೃದ್ಧ ಅಂಧ ಮಕ್ಕಳ ಶಾಲೆಗಳನ್ನು ಮಾತ್ರ ಮರೆಯಕ್ಕೆ ಹೋಗಬೇಡಿ ಅಂತ ನಾನು ಒಂದು ಕಿವಿ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ವೃದ್ಧಾಶ್ರಮ ಅನಾಥಾಶ್ರಮ ಏನು ಅಂತ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಇದು ನಾವು ಬಂದಿರುವ ಯುವಕರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಬೇಕಂತಂದ್ರೂ ವಿಷಯ. ವೃದ್ಧಾಶ್ರಮ ಅಂದರೆ ಏನು, ಅನಾಥಾಶ್ರಮ ಅಂದರೆ ಏನು, ಯಾಕಪ್ಪ ಈ ಆಶ್ರಮಗಳು ಯಾಕೆ ಹುಟ್ಕೊಂಡವು ಅನ್ನೋದನ್ನು ಕೂಡ ಅದನ್ನು ನಾವು ಬಿಚ್ಚಿ ಹೇಳ್ಬೇಕಾಗಿಲ್ಲ. ನಾವೇನು ಇಲ್ಲಿ ಯುವಕರಿದ್ದೀವಿ, ನಾವು ಇದನ್ನು ತಿಳ್ಕೊಬೇಕಾದದ್ದು ಭಾಳ ಒಂದು ಮನಸ್ಸಿಗೆ ಹಚ್ಕೋಬೇಕಂತ ನನ್ನ ವೈಯಕ್ತಿಕವಾದ ವಿಷಯ. ಆಮೇಲೆ ಸಾಂತ್ವನ ಕೇಂದ್ರ, ಈ ಸಾಂತ್ವನ ಕೇಂದ್ರ
ಮಹಿಳಾ
ಮಹಿಳಾ ಸಾಂತ್ವನ ಕೇಂದ್ರನೂ ಇದೆ. ಇದನ್ನು ಕೂಡ ನಾವು ಅದನ್ನು ಬಿಚ್ಚಿ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ನಾವು ರಾಜಕಾರಣ ಮಾಡೋರು, ಸಿಕ್ಕರೆ ಹೆಚ್ಚಿಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆದರೆ ಇದು ಒಳ್ಳೆಯ ಕೆಲಸ. ಈಶ್ವರ್ ಗುಡಾಸ್ ಸರ್, ತಾವು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ಇನ್ನೂ ಇಂಥ ಕೆಲಸನ ಮಾಡಿ, ಮುಂಚೆನೆ ಬಂದು ಅವರಿಗೆ ಕೇಳಿಕೊಂಡು ಇದೆಲ್ಲ ಸಾಮಗ್ರಿಗಳನ್ನು ತಗೊಂಡು ಬಂದಿರೋ ನಿಮಗೆ, ನಿಮ್ಮ ಸಂಘಟನೆಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಆಮೇಲೆ ಇಲ್ಲಿರುವ ಸ್ಟಾಫು, ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲಕ್ಕಿಂತ ಸ್ಟಾಫಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮಕ್ಕಳನ್ನ ನಾನು ನೋಡ್ಕೊಳ್ಳೋದು ಭಾಳ ತೊಂದರೆ, ನಮ್ಮ ಅವ್ವ ಅಪ್ಪನ ನೋಡ್ಕೊಳ್ಳೋದು ಭಾಳ ತೊಂದರೆ ಈಗಿನ ಕಾಲದೊಳಗೆ. ಅಂಥದ್ರೊಳಗೆ ನಮ್ಮ ತಂದೆ ತಾಯಿ ನಿಮ್ಮ ತಂದೆ ತಾಯಿಯ ಹಾಗೆ ನೋಡಿಕೊಂಡು ನಮ್ಮ ಮಕ್ಕಳನ್ನು ತಮ್ಮ ಮಕ್ಕಳಂತೆ ನೋಡಿಕೊಂಡು ಹೋಗುತ್ತಿರುವ ಈ ಇಲ್ಲಿ ಸ್ಟಾಫ್ಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಹೇಳ್ತಾ ಇನ್ನು ಮುಂದೆ ನಮ್ಮ ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಈಶ್ವರ್ ಗುಡಾಸ್ ಸರ್ ಅವರು ಮಾತಾಡಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಇಂಥ ಕಾರ್ಯ ನಿಮ್ಮನ್ನ ಒಂದು ದಿನ ಅಲ್ಲೂ ಹೇಳಿದ್ದೆ, ಇಲ್ಲೂ ಹೇಳ್ತಾ ಇದ್ದೀನಿ. ನಿಮ್ಮನ್ನ
ನಾನು ಇಲ್ಲಿ ಮಾಡಬೇಕಾದ ವಿಷಯ ನಮ್ಮ ಸುರೇಶ್ ಪುಗಾರ್ ಅವ್ರಿಗೆ ನಾವು ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಇಲ್ಲ ಇಂಥ ಮಕ್ಕಳಿದಾರ, ಅವ್ರಿಗೆ ಸ್ವಲ್ಪ ಇದನ್ನು ಮಾಡಬೇಕು ಅಂತ ಹೇಳಿದಾಗ ನಾನು ನಮ್ಮ ಸ್ನೇಹಿತರೆಲ್ಲರೂ ಕೂಡಿ, ನಾನೊಬ್ಬನೇ ಇಲ್ಲಿ ನಾನೊಬ್ಬನೇ ಇದನ್ನೆಲ್ಲ ಕೊಡತ್ತಿಲ್ಲ, ನನ್ನ ಜೊತೆ ಇವ್ರು ಏನು ಬಂದಾರಲ್ಲ ಎಲ್ಲರೂ ಇದ್ರಾಗ ಪಾಲ್ದಾರ ಅದಾರ. ಮತ್ತು ನಮ್ಮ ನೆಚ್ಚಿನ ಶಾಸಕರಾದ ರಮೇಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ ಇದೆ, ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ ಇದೆ. ನಾನೊಬ್ಬ ಇದನ್ನು ಮಾಡತ್ತಿಲ್ಲ, ನಾನು ಇಡೀ ನನ್ನ ಸ್ನೇಹಿತರ, ನನ್ನ ಅಣ್ಣ ತಮ್ಮರ ಇವರೆಲ್ಲ ಅದಾರಲ್ಲ, ಇವರೆಲ್ಲ ಅದಾರ ಅಂತೇಳಿ ನಾನು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಆದ್ರೆ ನನಗೊಂದು ನೋವಾಗ ಭಾಳ ಬೇಜಾರಾಯ್ತು. ಯಾಕಂದ್ರೆ ಆ ಮಕ್ಕಳು ನೋಡಿದಾಗ ಇದೇ ನಮಗೆ ಕೈ ಮಾಡಿದ ಆ ಹುಡುಗಿ ಏನು ಮಾಡೋದೈತೆ ಅನ್ನೋದು ಅವ್ಳಿಗೆ ಗೊತ್ತಾಗ್ಲಿಲ್ಲ. ನನ್ಗೆ ಏನು ಮಾತಾಡ್ಬೇಕನ್ನೋದು ನಾವು ಭಾಳ ಖುಷಿಯಿಂದ ಬಂದಿದ್ವಿ. ಬಟ್ ಇವ್ರನ್ನೆಲ್ಲ ನೋಡಿದಾಗ ನಮ್ಗೆ ಒಂಥರ ಭಾಳ ಕೆಟ್ಟ ಅನಿಸ್ತು ರೀ. ಅದಕ್ಕಾಗಿ ನಿಮ್ಗೆ ದಯಮಾಡಿ ಹೇಳ್ತೀನಿ, ಇಂಥವ್ರ ಜೊತೆ ನಾವು ಇದೇ ರೀ ಮೇಡಮ, ನಾವು ಏನು ನಿಮಗೆ ಬೇಕಿರಲ್ಲ, ನಮ್ಮ ಬರ್ತಡೇ ಆಯಿತು, ನಮ್ಮ ಹುಡುಗರಾಯ್ತು, ಏನೇನೋ ಯಾರೋ ಏನೋ ಕೊಡಕತ್ರು ನಾವು ಈ ಒಂದು ಸಂಸ್ಥೆ ಕೊಡ್ತೀವಿ ರೀ. ಭಾಳ ಸಂತೋಷ ಆಗೈತಿ ಇವತ್ತು ಎಲ್ಲರೂ ಖುಷಿ ಪಡುವಂಥ ವಿಷಯ.
ಸಂತೋಷದಲ್ಲಿದ್ದೀವಿ ನಾವೆಲ್ಲ, ಖುಷಿಯಿಂದ ಎಲ್ಲರೂ ಬಂದು ನಮ್ಮ ಹುಡುಗರೆಲ್ಲ ಮುಖಗಳು ನೋಡಿದೀವಿ. ಎಲ್ಲ ಇವ್ರು ನೋಡ್ಕೊಳ್ಳಿ ಹೆಂಗಾಗ್ಬಿಡ್ತಂದ್ರಪ್ಪ, ಹೌದು ಹಿಂಗೂ ಐತಿಪ್ಪ ಪರಿಸ್ಥಿತಿ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಬಟ್ ಇಂಥವೆಲ್ಲ ವಿಷಯಗಳು ನಾವು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದಾಗ ಮಾತ್ರ ನಾವು ಏನಾರ ಒಂದು ಜೀವನದಾಗ ಬದಲಾವಣೆ ಆಗಕ್ಕೆ ಸಾಧ್ಯ. ಫಸ್ಟ್ ಮೊದಲು ಬರೀ ನನ್ನ ಸ್ವಾರ್ಥಕ್ಕಾಗಿ, ಬಾಬಾ ಸಾಹೇಬ್ರು ಹೇಳಿದಾರೆ, ಸ್ವಾರ್ಥಕ್ಕಾಗಿ ಯಾವುದೇ ಇದನ್ನ ಮಾಡ್ಲಾರ್ದನ ಸಮಾಜಕ್ಕಾಗಿ ನೀವು ಮಾಡ್ರಿ ಅಂತೇಳಿ. ಆಮೇಲೆ ಬಾಬಾ ಸಾಹೇಬ್ರು ಇನ್ನೊಂದು ಮಾತು ಹೇಳಿದಾರೆ, ದೇವರ ದೃಷ್ಟಿಯಲ್ಲಿ ನಮ್ಮನ್ನ ನೀವು ಮನುಷ್ಯರನ್ನಾಗಿ ಕಾಣಬೇಡಿ, ಎಲ್ಲರೂ ಮನುಷ್ಯರನ್ನಾಗಿ ಮಾಡಿದ್ದಕ್ಕೆ ಮನುಷ್ಯರನ್ನಾಗಿ ಕಾಣ್ರಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಈ ದೇಶ ಸರ್ವ ಜಾತಿ ಸರ್ವ ಧರ್ಮ ಸಮಾನತೆಯ ದೇಶ, ಎತ್ತಿ ಹಿಡಿಯುವಂಥ ದೇಶ. ಈ ದೇಶಕ್ಕೆ ಸಂವಿಧಾನ ಕೊಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಅದರ ದುರಾದೃಷ್ಟಕರ ವಿಷಯ ಸಂಗತಿ ಏನಂದ್ರೆ, ಬಾಬಾ ಸಾಹೇಬ್ರವ್ರನ್ನ ಕೇವಲ ಒಂದೇ ಜಾತಿಗೆ ಸೀಮಿತ ಮಾಡುವಂಥ ಕೆಲಸಗಳ ನಡೀತಾ ಇದ್ದಾವ. ಆದ್ರಿಂದ ಬಾಬಾ ಸಾಹೇಬರು ಇವತ್ತು ಕೇವಲ ಎಸ್ಸಿದವ್ರಿಗೆ ಮಾತ್ರ ಅಲ್ಲ, ಇಡೀ ಒಂದು ಭಾರತ ದೇಶ ಇರುವ 6000 ಜಾತಿ ಮೇಲ್ಪಟ್ಟ ಜಾತಿಯವರಿಗೂ ಸಹಿತ ಸಂವಿಧಾನಗಳು ಕೊಟ್ಟಿದ್ದಾರೆ ಅಂತೇಳಿ ಈ
ನನಗೇನು ಬರ್ತದಪ್ಪ, ನನ್ನ ಮಕ್ಕಳ ಹೆಂಗೆ ನಡೆಸೋದಪ್ಪ, ನನ್ನ ಕುಟುಂಬ ಹೆಂಗೆ ನಡೆಸೋದಪ್ಪ ಅನ್ನುವ ಹೊತ್ತಿನೊಳಗ ಇಂಥ ಒಂದು ವಿಚಾರವನ್ನ ತಗೊಂಡ ಆ ಮಕ್ಕಳಿಗೆ ಏನಾದರೂ ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ ಅನ್ನೋದನ್ನ ನೀವೇನು ತಮ್ಮ ತಲೆಯೊಳಗೆ ಇಟ್ಕೊಂಡು ಅಲ್ಲಿಂದ ಗೋಕಾಕ ಹತ್ರ ಫಾಲ್ಸಿಂದ ಇಲ್ಲಿ ತನಕ ಬಂದಿದ್ದಾರೆ ಅಂದ್ರೆ ನಿಮ್ಗೆ ಎಷ್ಟೇ ಧನ್ಯವಾದ ಹೇಳಿದರು. ಅದು ನೀವೆಲ್ಲರೂ ಕೂಡ ಅವ್ರಿಗೆ ಸಾಥನ್ನು ಕೊಡ್ತಾ ಇದ್ದೀರಿ, ಸಹಕಾರವನ್ನು ನೀಡ್ತಾ ಇದ್ದೀರಿ ಅಂದ್ರೆ ನಿಮಗೂ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳು, ನಾನು ಗ್ರಾಮ ಪಂಚಾಯತ್ ಸದಸ್ಯನೇ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ನೀವು ಗ್ರಾಮ ಪಂಚಾಯತ್ ಸದಸ್ಯರು. ಇವತ್ತಿನ ದಿನ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೀವಿ, ಹಿಂಗೆ ನಿಂತು ಭಾಷಣ ಮಾಡ್ತಾ ಇದ್ದೀವಿ. ಇವತ್ತು ನಾವು ಬಿಳಿ ಅಂಗಿಗಳು ಹಾಕೊಂಡು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀವಿ, ನಾವು ಎಲ್ಲಿ ಬೇಕಾದಲ್ಲಿ ಕಾರ್ ಗಾಡಿಗಳನ್ನು ತಗೊಂಡು ಓಡಾಡ್ತಿದ್ದೇವೆ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣ ನನ್ನ ದೇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿನ ಇಂಥ ಒಂದು.